ಮೈಸೂರಿನಲ್ಲಿರುವ ಕರ್ನಾಟಕ ರಾಜ್ಯ ಡಾ. ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯ ಇಂದು ಆಯೋಜಿಸಿದ್ದ 69ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಿರಿಯ ರಂಗಕರ್ಮಿ ಚಿತ್ರನಟ ಮಂಡ್ಯ ರಮೇಶ್ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಭರತನಾಟ್ಯ ಕಲಾವಿದೆ ಡಾ ವಸುಂಧರಾ ದೊರೆಸ್ವಾಮಿ, ನಿರ್ದೇಶಕ ಬಿ ಸುರೇಶ್, ಸಂಗೀತ ವಿದ್ವಾಂಸರಾದ ಸುಕನ್ಯಾ ಪ್ರಭಾಕರ್ ಹಾಗೂ ಗಾಯಕ ರಾಜಪ್ಪ ಕಿರಗಸೂರು ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಸಂಸ್ಥೆಯ ವಾರ್ಷಿಕ ಸಂಚಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಕುಲಪತಿ ಡಾ ನಾಗೇಶ್ ವಿ ಬೆಟ್ಟಕೋಟೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ಮಲ್ಲಿಕಾರ್ಜುನ ಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ ಬಂದು
ಬಳಿಕ ಮಂಡ್ಯ ರಮೇಶ್, ವ್ಯವಹಾರಕ್ಕಾಗಿ ಎಲ್ಲ ಭಾಷೆಗಳನ್ನು ಕಲಿಯಬೇಕು, ಆದರೆ ನಾಡಿನ ಪ್ರತಿಯೊಂದು ಮನೆಯಲ್ಲೂ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಕಾರ್ಯವಾಗಬೇಕು. ಕನ್ನಡಕ್ಕಾಗಿ ಶ್ರಮಿಸುತ್ತಿರುವ ಸಾಧಕರನ್ನು ಆಯ್ಕೆ ಮಾಡಿ ಗೌರವಿಸಬೇಕು ಎಂದರು.
ಗೊತ್ತಾಯ್ತು, ಮಕ್ಕಳ ಜೊತೆ 20-25 ದಿನ ಇದ್ದು ನಾಟಕ ಕಲಿಸ್ಕೊಟ್ಟು, ದೊಡ್ಡವರು ಕಲಿಸ್ಕೊಟ್ಟು, ವಿದ್ಯಾರ್ಥಿಗಳಿಗೆ ಈ ವಯಸ್ಸಿನಲ್ಲೂ ನಾನು ಹಾರ್ಮೋನಿಯಂ ನುಡಿಸ್ಬೇಕು, ನಾನು ಒಳ್ಳೆ ನಾಟಕ ನೋಡಬೇಕು ಅನ್ನೋ ಆಸೆ ಇದೆಯಲ್ಲ, ಅದು ದೊಡ್ಡ ಸಾಧಕರಿಗೆ ಮಾತ್ರ ಸಿಗೋದು. ಆ 4 ಜನ ಸಾಧಕರಿಗೂ ನನ್ನ ಪ್ರೀತಿಪೂರ್ವಕವಾದ ಅಭಿನಂದನೆಗಳು. ಬಹಳ ದೊಡ್ಡ ಕೆಲಸ ಇದು ಗಂಗೂಬಾಯಿ ಯೂನಿವರ್ಸಿಟಿ ಮಾಡೋದು, ಅದಕ್ಕಾಗಿ ಅವರಿಗೂ ಅಭಿನಂದನೆಗಳು ಅಂತ ಹೇಳಿ.
ಮಲ್ಲಿಕಾರ್ಜುನ ಸ್ವಾಮಿ, ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು ನಾಡಿನ ಜನರು ಪ್ರೀತಿಯಿಂದ ಕನ್ನಡ ಭಾಷೆಯನ್ನು ಬಳಸಬೇಕು ಎಂದು ಹೇಳಿದರು.
ಭ್ರಮೆ ಆಗುತ್ತೆ. ಹಾಗಾಗಿ ಆದರೆ ನಮ್ಮ ತಾಯಿ ಭಾಷೆಯನ್ನು ನಾವು ಎಲ್ಲಿಯೂ ಬಿಟ್ಟುಕೊಡದೆ ಅದರ ಬಗೆಗಿನ ಅಭಿಮಾನವನ್ನು, ಪ್ರೀತಿಯನ್ನು ಉಳಿಸಿಕೊಂಡೇನೆ ಜಗತ್ತಿನ ಎಲ್ಲ ಭಾಷೆಗಳಿಗೂ ತೆರೆದುಕೊಳ್ಳೋಣ, ಎಲ್ಲ ಸಂಸ್ಕೃತಿಗಳು ತೆರೆದುಕೊಳ್ಳೋಣ. ಎಲ್ಲೆಲ್ಲಿಂದ ನಮ್ಮ ಕನ್ನಡಕ್ಕೆ ಬರಬಹುದಾದಂತಹ ಒಳ್ಳೆಯ ಶ್ರೀಮಂತಗೊಳಿಸಬಲ್ಲಂತಹ ಸಾಂಸ್ಕೃತಿಕವಾದ, ಸಾಹಿತ್ಯಿಕವಾದ, ಭಾಷಿಕವಾದಂತಹ ಕೊಡುಗೆಗಳು ಸಿಕ್ಕರೂ ಕೂಡ ಅದನ್ನು ಪಡೆಯೋಣ. ಆ ಮೂಲಕ ನಮ್ಮ ಭಾಷೆಯನ್ನು ಶ್ರೀಮಂತಗೊಳಿಸೋಣ, ನಾಡನ್ನು ಶ್ರೀಮಂತಗೊಳಿಸೋಣ, ನುಡಿಯನ್ನು ಶ್ರೀಮಂತಗೊಳಿಸೋಣ ಮತ್ತು ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸೋಣ.
ಇದಕ್ಕೂ ಮುನ್ನ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರೇಕ್ಷಕರ ಮನರಂಜಿಸಿತು.